ಈ ಲೋಕಸಭಾ ಚುನಾವಣೆ ಕಳೆದ ನಂತರ ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಪತನಗೊಳ್ಳಲಿದೆ ಎಂದು ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡ ಭವಿಷ್ಯ ನುಡಿದರು. ಬೇಲೂರು ತಾಲೂಕಿನ ಇಬ್ಬೀಡು ಗ್ರಾಮದಲ್ಲಿ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ದೇಶದಲ್ಲಿ ಪ್ರಧಾನಮಂತ್ರಿಯಾಗುವ ಯೋಗ್ಯತೆ ಐಎನ್ಡಿಐಎನಲ್ಲಿ ಯಾರಿಗೂ ಇಲ್ಲ. ಇಡೀ ದೇಶದಲ್ಲಿ ಸತ್ಯ ಹೇಳುವುದಾದರೆ ಕರ್ನಾಟಕ ಸೇರಿದಂತೆ ಮೂರು ರಾಜ್ಯದಲ್ಲಿ ಮಾತ್ರ ಕಾಂಗ್ರೆಸ್ ಅಧಿಕಾರದಲ್ಲಿದ್ದು, ಉಳಿದೆಲ್ಲ ಕಡೆ ಚಿಲ್ಲಾಪಿಲ್ಲಿಯಾಗಿ ದಿನೇ ದಿನೇ ಕಾಂಗ್ರೆಸ್ ಕುಸಿಯುತ್ತಿದೆ. ಇದನ್ನ ಮೇಲೆತ್ತಲು ಯಾರಿಂದಲೂ ಸಾಧ್ಯವಿಲ್ಲ. ಈ ಲೋಕಸಭಾ ಚುನಾವಣೆ ಕಳೆದ ನಂತರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನಗೊಳ್ಳಲಿದೆ. ಹೆಣ್ಣು ಮಕ್ಕಳ ಬಗ್ಗೆ ಕುಮಾರಸ್ವಾಮಿ ಹೇಳಿಕೆಯನ್ನ ಕಾಂಗ್ರೆಸ್ನವರು ತಿರುಚಿ ಗೊಂದಲ ಸೃಷ್ಟಿಸಿದ್ದಾರೆ. ಈ ಬಗ್ಗೆ ಕುಮಾರಸ್ವಾಮಿಯವರು ಬೇಸರತ್ ಕ್ಷಮೆಯಾಚಿಸಿದ್ದಾರೆ. ಅವರು ಹೇಳಿರುವ ಅರ್ಥ ಬೇರೆಯೇ ಇದ್ದು, ಈ ಸಂದರ್ಭ ಕಾಂಗ್ರೆಸ್ ಕೀಳುಮಟ್ಟದ ರಾಜಕಾರಣ ಮಾಡುತ್ತಿದೆ. ನಾನು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಅಧಿಕಾರದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಕಡೆ ಅಭಿವೃದ್ಧಿ ಪರ ಕೆಲಸ ಮಾಡಿದ್ದೇನೆ ಎಂದ ಅವರು, ಈ ಬಾರಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಬೇಕು ಅಂದ್ರೆ ಅವರ ಕೈ ಬಲಪಡಿಸಬೇಕು. ಆದ್ದರಿಂದ ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣನನ್ನ ಗೆಲ್ಲಿಸಿ ಕಳುಹಿಸಿಕೊಡಿ ಎಂದು ಮನವಿ ಮಾಡಿದರು.
ಪ್ರಧಾನಮಂತ್ರಿ ಆಗಲಿಕ್ಕೆ ಅರ್ಹತೆ ಇರೋರು ನಾನು ಯಾವುದೂ ಬೇರೆಯವ್ರನ್ನ ಹಳದು ಮಾತಾಡ್ತೀನಿ ಅಂತ ಇಲ್ಲ. ಪ್ರಧಾನಮಂತ್ರಿ ಆಗುವ ಯೋಗ್ಯತೆ ಇರತಕ್ಕಂಥವರು I N D ಐನ ಯಾರೂ ಇಲ್ಲ. ಯಾರ್ಯಾರೂ ಇಲ್ಲ ಈ ದೇಶದಲ್ಲಿ. ನಾನು ಉತ್ಪ್ರೇಕ್ಷೆಯಿಂದ ಹೇಳಲ್ಲ, ಸತ್ಯಾಂಶ ಹೇಳ್ತೇನೆ. I N D I A ಇಂಥದ್ದು ಮಾಡಿದೆ ಒಬ್ಬ ಇಲ್ಲ. ಸೋನಿಯಾ ಗಾಂಧಿಯವರು ಒಂದು ಕಾಲದಲ್ಲಿ ಯು ಪಿ ಎ ಚೇರ್ಮನ್ ಆಗಿ.
ಬಿಜೆಪಿ ಮುಖಂಡರಾದ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ದೇಶದಲ್ಲಿ ಕಾಂಗ್ರೆಸ್ನಲ್ಲಿ ನಾಯಕತ್ವದ ಕೊರತೆ ಇದ್ದು ಈಗಾಗಲೇ ಕತ್ತಿನ ತನಕ ಮುಳುಗಿ ಹೋಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಐಸಿಯುನಲ್ಲಿದೆ, ಸ್ವಲ್ಪ ಎದೆ ಡವಡವ ಅಂತ ಬಡಿತಾ ಇದೆ. ಈ ಲೋಕಸಭಾ ಚುನಾವಣೆ ಕಳೆದ ಮೇಲೆ ಅದು ಸಹ ನಿಂತು ಹೋಗುತ್ತದೆ. ಈಗ ನಡೆಯುತ್ತಿರುವ ಚುನಾವಣೆ ದೇಶದ ಚುನಾವಣೆಯಾಗಿದ್ದು, ದೇಶದ ಅಳಿವು ಉಳಿವುಗಳ ಬಗ್ಗೆ ಮತ್ತು ಅಂತಾರಾಷ್ಟ್ರೀಯ ಬಗ್ಗೆ ಹಾಗೂ ದೇಶದ ಸುಭದ್ರತೆ ಸಮಸ್ಯೆಗಳ ಬಗ್ಗೆ ಮಾತನಾಡಬೇಕು. ಆದರೆ ಕಾಂಗ್ರೆಸ್ ಬರೀ ಗ್ಯಾರಂಟಿಗಳ ಬಗ್ಗೆ ಮಾತನಾಡುತ್ತಾ ಜನರ ದಾರಿ ತಪ್ಪಿಸುತ್ತಿದ್ದಾರೆ. ಇದರಿಂದ ಕಾಂಗ್ರೆಸ್ಗೆ ಭವಿಷ್ಯವಿಲ್ಲ ಎಂದ ಅವರು, ದೇಶದ ಭವಿಷ್ಯ ಬರೆಯುವ ವಿಶ್ವ ನಾಯಕ ನರೇಂದ್ರ ಮೋದಿಯವರ ನಾಯಕತ್ವವನ್ನ ಪ್ರತಿಯೊಬ್ಬರು ಒಪ್ಪಿಕೊಳ್ಳಬೇಕು. ಹಾಗಾಗಿ ಪ್ರಜ್ವಲ್ ಮುಂದಿನ ಭವಿಷ್ಯ ನಾಯಕ ಅವರನ್ನ ಗೆಲ್ಲಿಸಿ ಪಾರ್ಲಿಮೆಂಟ್ಗೆ ಕಳುಹಿಸಿಕೊಡಿ ಎಂದರು.
ಕಾಂಗ್ರೆಸ್ ಕಾಂಗ್ರೆಸ್ ಅಫ್ಘಾನಿಸ್ತಾನ ಎಲ್ಲ ಎಲ್ಲಿತ್ತು? ಇಲ್ಲ ಎಲ್ಲಿತ್ತು? ಈ ಪರಿಸ್ಥಿತಿ ಕಾಂಗ್ರೆಸ್ ಕಾಂಗ್ರೆಸ್ ನೀವು ಯಾರು ಏನೇ ಆಗಿರಿ, ಅಧಿಕಾರ ಮಾತ್ರ ನಮ್ಮ ಕೈಲಿರ್ಬೇಕು. ಮೊದಲು ಅವಕಾಶವನ್ನ ನೀವು ಅಂತ ಅದಕ್ಕಾಗಿ ಈ ಏನಾಗಿದೆ ದೇಶದಲ್ಲಿ ಅವರನ್ನ ಎಕ್ಸ್ಪೋಸ್ ಮಾಡ್ತಕ್ಕಂಥ ಕೆಲಸವನ್ನ ಮೋದಿಜಿಯವರು ಬಹಳ ಚೆನ್ನಾಗಿ ಮಾಡಿದ್ರು. ಇವತ್ತು ಅವರ ನಾಯಕ ಉಳಿದಿಲ್ಲ. ನಾಯಕತ್ವ ಇದ್ದಿದ್ರೆ ಆ ಪಾರ್ಟಿಯನ್ನು ಉಳಿಸ್ಕೊಳ್ಬಹುದಾಗಿತ್ತು. ನಾಯಕತ್ವ ಇಲ್ಲ.
ಆ ಕಾರಣದಿಂದ ಅದು ಸಂಪೂರ್ಣವಾಗಿ ಈಗ ಹೆಚ್ಚು ಕಡಿಮೆ ತಲೆ ಮುಳುಗೋದಷ್ಟೇ ಉಳಿದಿದೆ, ಕತ್ತುವರೆಗೂ ಮುಳುಗೋಗಿದೆ ಅದು. ಯಾವ್ದಾದ್ರೂ ಕಾಯಿಲೆ ಬಂದವ್ರನ್ನ ತಗೊಂಡೋಗಿ ವೆಂಟಿಲೇಟರ್ ಇರ್ತಾರೆ. ವೆಂಟಿಲೇಟರ್ ಇದ್ದಾಗ ಹಂಗ ಕೆಲಸ ಮಾಡೋದಿಲ್ಲ, ಕೇವಲ ಇವರು ಡವ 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 ಅಂತ ಬರ್ತದೆ. ಯಾಕೆಂದ್ರೆ ಸಪೋರ್ಟ್ಗೆ ವೆಂಟಿಲೇಟರ್ ಇರುತ್ತೆ. ಕಾಂಗ್ರೆಸ್ನ ಪರಿಸ್ಥಿತಿಯು ಅದೇ ಹಾಗೆ. ಕರ್ನಾಟಕದಲ್ಲಿ ಎದೆಯ ಭಾಗ ಯಾವುದು ಅಂತಂದ್ರೆ ಹೃದಯ ಭಾಗ ಕರ್ನಾಟಕ ಈಗ ಅದು ಅವ್ರಿಗೆ. ಆದ್ರೆ ಇಲ್ಲಿ ಮಾತ್ರ ಸ್ವಲ್ಪ ಡವ ಡವ ಅಂತ ಇದೆ. ಚುನಾವಣೆ ಆದ್ಮೇಲೆ ಅದು ನಿಂತೋಗುತ್ತೆ ವೆಂಟಿಲೇಟರ್.
ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಮಾತನಾಡಿ, ಕಾಂಗ್ರೆಸ್ನವರು ಬರೀ ಗ್ಯಾರಂಟಿಗಳ ಮೇಲೆ ರಾಜ್ಯದಲ್ಲಿ ರಾಜಕಾರಣ ಮಾಡುತ್ತಾ ಬಂದಿದ್ದಾರೆ. ಇವರಿಗೆ ಮತ ಕೇಳಲು ನೈತಿಕತೆ ಇಲ್ಲ, ಅಭಿವೃದ್ಧಿಯಲ್ಲಿ ಶೂನ್ಯ. ನಾನು ಈ ತಾಲೂಕಿನ ಮುನ್ನೂರ ಐವತ್ತಕ್ಕೂ ಹೆಚ್ಚು ಪಂಚಾಯಿತಿಗಳಿಗೆ ಭೇಟಿ ನೀಡಿದ್ದೇನೆ. ಈಗಾಗಲೇ ಕಾಂಗ್ರೆಸ್ ವಿರುದ್ಧದ ಕೂಗು ಹೊರಬಿದ್ದಿದೆ. ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ಗ್ಯಾರಂಟಿ ಹಣ ಒಬ್ಬರಿಗೆ ಬಂದ್ರೆ ಒಬ್ಬರಿಗೆ ಬಂದಿರುವುದಿಲ್ಲ. ಈಗಾಗಲೇ ಎರಡು ತಿಂಗಳಿನಿಂದ ನಿಲ್ಲಿಸಲಾಗಿತ್ತು. ಈ ತಿಂಗಳು ಚುನಾವಣೆ ಇರುವುದರಿಂದ ಹಾಕಿದ್ದಾರೆ. ಇದನ್ನ ಅವರ ಅಪ್ಪನ ಮನೆಯಿಂದ ತಂದು ಕೊಡುತ್ತಿಲ್ಲ, ನಿಮ್ಮ ಗಂಡಂದಿರ ಜೇಬಿನಿಂದ ಕಿತ್ತು ನಿಮ್ಗೆ ಕೊಡುತ್ತಿದ್ದಾರೆ. ಇವರಿಗೆ ಮತ ಕೇಳಲು ಯಾವ ನೈತಿಕತೆ ಇದೆ ಎಂದು ಕಿಡಿಕಾರಿದರು.
ಮುಖ್ಯಮಂತ್ರಿ ಬಂದು ಬಂದು ಮತ್ತೆ ಕೆಲಸ ಮಾಡ್ತೀರಾ ಅಂತ ಪ್ರಶ್ನೆ ನಾನು ಕೇಳ್ತಾ ಇಲ್ಲ. ಇವತ್ತು ಸಾರ್ವಜನಿಕರಿಗೆ ಕೇಳುವಂತ ಪ್ರಶ್ನೆ ಆಗಿದೆ ಇವತ್ತು. ಇವತ್ತು ಹೇಳ ಒಂದು ಸಂದರ್ಭದಲ್ಲಿ ಗ್ಯಾರಂಟಿ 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 ನನಗೇನು ಸಂತೋಷ. ಇವತ್ತು ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ, ಕೊಡ್ಲಿ, ನಾನು ಅದಕ್ಕೆ ಹೋಗಲ್ಲ. ಕೆಲವು ಬರ್ತಾ ಇದೆ, ಕೆಲವರು ಬರ್ತಾ ಇಲ್ಲ. ನಾನು ಆಗ್ಲೇ ಪಂಚಾಯತಿ ಹೋಗುವಂತ ಸಂದರ್ಭದಲ್ಲಿ ಸುಮಾರು ಎಂಟು ತಿಂಗಳಿನ ಮುನ್ನೂರ ಎಪ್ಪತ್ತು ಪಂಚಾಯತಿಲಿ ಇವತ್ತು ಮುನ್ನೂರ ಐವತ್ತಕ್ಕೂ ಹೆಚ್ಚು ಪಂಚಾಯತಿಗಳು ಭೇಟಿ ನೀಡಿದ್ದೀನಿ. ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಕೆಲವರು ಹೇಳ್ತಾರೆ ಎರಡ್ ಸಾವಿರ ರೂಪಾಯಿ ನಂಗೆ ಬರ್ತಾ ಇಲ್ಲ, ನಮ್ಗೆ ಇನ್ನೂ ಬರ್ತಾ ಇಲ್ಲ ಅನ್ನೋ ಒಂದು ಪದ ಬಳಕೆ ಎಲ್ಲ ಕಡೆ ಪ್ರಾರಂಭ ಆಗಿದೆ. ಆಗ್ಲೇ ಎರಡು ತಿಂಗಳು ನಿಂತೋಗಿತ್ತು. ಈ ಚುನಾವಣೆ ಹತ್ರ ಬಂತಂದ್ರೆ ಮತ್ತೊಂದ್ಸರಿ ಈಗ ಅಕೌಂಟ್ಗೆ ಹಾಕಿದಾರೋ ಏನೋ ನನಗೆ ಗೊತ್ತಿಲ್ಲ. ಆದ್ರೆ ಒಂದ್ ಮಾತು ಹೇಳ್ತೀನಿ, ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇರೋಂಥದ್ದು ಏನು ಅವ್ರ ಅಪ್ಪನ ಮನೆಯಿಂದ ತಂದು ಕೊಡ್ತಾ ಇರೋಂಥ ಕೆಲಸ ಮಾಡ್ತಿಲ್ಲ ಅವರು. ನಿಮ್ಮ ಗಂಡನ ಜೋಬಿಂದ ಎತ್ಕೊಂಡು ಬಂದು ಇವತ್ತು ಹೆಣ್ಮಕ್ಳಿಗೆ ಕೊಡುವಂತ ಕೆಲಸನ ಇವತ್ತು ಈ ಸರ್ಕಾರ ಮಾಡೋ ನಿಟ್ಟಲ್ಲಿ ಮಾಡ್ತಾ ಇದೆ ಇವತ್ತು. ಯಾಕೆ ಅಂದ್ರೆ ಇವತ್ತು ಚರ್ಚೆ ಮಾಡುತ್ತೆ, ಯಾಕೆ ಅಂದ್ರೆ ನೀವು ಚರ್ಚೆ ಮಾಡ್ಬೇಕಾಗತ್ತೆ. ಕೇವಲ ಒಂದು ವರ್ಷದಲ್ಲಿ ಅಂದ್ರೆ ಹನ್ನೊಂದು ತಿಂಗಳಲ್ಲಿ ಸಿದ್ದರಾಮಯ್ಯ.
ಈ ಸಂದರ್ಭದಲ್ಲಿ ಶಾಸಕ ಹುಲ್ಲಳ್ಳಿ ಸುರೇಶ್, ಮಾಜಿ ಶಾಸಕ ಕೆಎಸ್ ಲಿಂಗೇಶ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಅನಂತ ಸುಬ್ಬರಾಯ, ಬಿಜೆಪಿ ತಾಲೂಕು ಅಧ್ಯಕ್ಷ ಅಡಗೂರು ಆನಂದ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜ್ ಸೇರಿದಂತೆ ಇತರರು ಹಾಜರಿದ್ದರು.